ರಾಜ್ಯಾದ್ಯಂತ ಸುರಿತಾ ಇರುವಂತಹ ಧಾರಾಕಾರ ಮಳೆ, ಅದರಲ್ಲೂ ಕೂಡ Chikkamagaluru ಭಾಗದಲ್ಲಿ ಬಿಟ್ಟು ಬಿಡದೆ ಸುರಿತಾ ಇರುವಂತಹ ಒಂದು ಮಳೆಯಿಂದಾಗಿ ಒಂದಷ್ಟು ಸಮಸ್ಯೆಗಳಾಗಿರುವಂಥದ್ದನ್ನ ನೋಡ್ತಾ ಇದೀವಿ. ನಿಯಂತ್ರಣ ತಪ್ಪಿ ನದಿ ತೀರಕ್ಕೆ Car ಒಂದು ಬಿದ್ದುಬಿಟ್ಟಿದೆ. ನದಿ ತೀರದಿಂದ ಈಗ ಕಾರನ್ನ ಮೇಲಕ್ಕೆತ್ತಿದ್ದಾರೆ ಸ್ಥಳೀಯರು. Chikkamagaluru ಇನ ಮೂಡಿಗೆರೆಯಲ್ಲಿ ಆಗಿರುವಂಥದ್ದು ಇದು. ಬಣಕಲ್ ಕೊಟ್ಟಿಗೆಹಾರ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಡೆದಿರುವಂತಹ ಘಟನೆ. ನಿಯಂತ್ರಣ ತಪ್ಪಿ ನದಿ ತೀರಕ್ಕೆ ಕಾರೊಂದು ಬಿದ್ದುಬಿಟ್ಟಿದೆ. ತಕ್ಷಣ ಅಲ್ಲಿದ್ದಂತಹ ಜನ ಕಾರನ್ನ ಮೇಲಕ್ಕೆತ್ತಿದ್ದಾರೆ. ಟ್ರ್ಯಾಕ್ಟರ್ ಬಳಸಿ ಕಾರನ್ನ ಮೇಲಕ್ಕೆ ತಂದಿದ್ದಾರೆ. ಈಗ ಬಣಕಲ್ ಕೊಟ್ಟಿಗೆಹಾರ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಆಗಿರುವಂತಹ ಘಟನೆ ಇದು. ಕಾರ್ನಲ್ಲಿ ಇಬ್ಬರಿದ್ರು, ಅವರಿಗೆ ಗಾಯ ಆಗಿದೆ, ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ, ಅವರನ್ನ ಚಿಕಿತ್ಸೆಯನ್ನ ಕೊಡಿಸ್ತಾ ಇದ್ದಾರೆ. ನೋಡಿ, ದೃಶ್ಯದಲ್ಲಿ ಗಮನಿಸಬಹುದು, ನಿಯಂತ್ರಣ ತಪ್ಪಿ ಕಾರು ಬಿದ್ದಿರುವಂತಹ ಒಂದು ದೃಶ್ಯ.
ಅದು ಅಲ್ಲಿ ಕೊರಟಗೆರೆ ಆ ಕಡೆ ಸೈಡಿಂದ ಬಂದು ಬಿದ್ದಿರೋದು. ಅದು ಅಲ್ಲಿ ಕೊರಟಗೆರೆ ಆ ಕಡೆ ಸೈಡಿಂದ ಬಂದು ಬಿದ್ದಿರೋದು. Car ಮೋರಿ ಸ್ಪೀಡ ಇದೆಲ್ಲಿ ಹೆಬ್ರಿಗೆ ಹತ್ರ.